Hi friends, welcome to my YouTube channel. Friends, ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ 21 ದಿನದ ರಥ ಯಶಸ್ವಿಯಾಗಿದೆ. ಒಂದು ಮಗುಗೆ 2 ವರ್ಷದಿಂದ ಪೀರಿಯಡ್ ಆಗಿರಲಿಲ್ಲ. ನಾನು 21 ದಿನದ ರಥ ಮಾಡಿದ್ಮೇಲೆ ಆ ರಥ ಸಕ್ಸಸ್ ಆಗಿದೆ. 21 ದಿನ ಮುಗಿದ ಮಾರನೆಗೆ 22ನೇ ದಿನಕ್ಕೆ ಕೆಲಸ ಯಶಸ್ವಿಯಾಗಿದೆ. ತುಂಬಾ ಖುಷಿಯಾಯಿತು ರಾಯರು ನಮ್ಮ ಜೊತೇಲಿದ್ದಾರೆ ಅಂತ ಹೇಳೋದಕ್ಕೆ. ಎಷ್ಟೇ ಕಷ್ಟ ಬಂದರೂ ರಾಯರನ್ನ ನೆಂದು ಮುಂದೆ ಹೋದರೆ ನಮ್ಮ ಕಷ್ಟ ಇಲ್ಲ ಅನ್ನೋ ರೀತಿಲೇ ನಮ್ಮ ರಾಯರು ನಮ್ಮ ಜೊತೇಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಏಕೆಂದರೆ 2 ವರ್ಷದಿಂದ ಹಾಸ್ಪಿಟ್ಲೆಲ್ಲ ತಿರುಗಿ ತುಂಬಾ ಅನುಭವ ಆಗಿತ್ತು. ತುಂಬ ಅದರಿಂದ ನೋವು ಕೂಡ ಆಗಿತ್ತು. ಈ ಪೂಜೆಯಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ವೆಂಕಟರಮಣ ಸ್ವಾಮಿ ಕೂಡ ವರ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ಹೇಳಬೇಕು ಅಂತಂದರೆ. ಈ ಅನುಭವನ ನಿಜವಾಗ್ಲೂ ಮೈ ರೋಮಾಂಚನನೇ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಷ್ಟ ಕಾಲದಲ್ಲಿ ಇಷ್ಟು ರಾಯರು ನಮ್ಮ ಜೊತೇಲಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಒಂದು ತಂದೆ ತಾಯಿ ಯಾವ ರೀತಿ ಬೆಂಬಲವಾಗಿ ನಮಗೆ ಜೊತೇಲಿರ್ತಾರೆ, ಹಾಗೆ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ಕೂಡ ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂದರೆ ಅಷ್ಟು ನಾನು ನೋವನ್ನ ಪಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ರಥದಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. 21 ದಿನದ ರಥ ತುಂಬಾ ಖುಷಿ ಆಗ್ತಿದೆ, ತುಂಬಾ ಒಳ್ಳೆಯದಾಗಿದೆ. ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರತಿಫಲನ ನಾವು ನಿಷ್ಠೆಯಿಂದ ಪೂಜೆ ಮಾಡ್ತಾಯಿದ್ರೆ ಆ ಪೂಜೆ ಮುಗಿಯೋದ್ರಲ್ಲೇ ಸಿಗ್ಬೋದು, ಇಲ್ಲ ಪೂಜೆ ಮುಗಿದ ಮೇಲೆ ಸಿಗ್ಬೋದು. ನನಗೆ ಪೂಜೆ ಮುಗ್ದು ಒಂದು ವಾರದ ನಂತರನೇ ನನಗೆ ಸಿಕ್ಕಿದೆ ಈ ಫಲ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಿದೆ. ನನಗೆ ಮುಂದೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಸಂತೋಷ ಆಗಿದೆ. ಯಾಕಂದರೆ ನಾನು ಮಾಡಿದ್ದು ಪ್ರತಿಫಲ ಈಗ ಧನುರ್ಮಾಸದ ಪೂಜೆ ಯಶಸ್ವಿಯಾಗಿದೆ. ನಾನು ಯಾರಿಗೇ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸದಿಂದ ಬದುಕ್ತಿಲ್ಲ, ಅದಕ್ಕೆ ರಾಯರು ನಮ್ಮ ಜೊತೇಲಿದ್ದಾರೆ ಅಂತಲೇ ಹೇಳ್ಬೋದು. ಧರ್ಮ ಎಲ್ಲಿರುತ್ತೆ, ಸತ್ಯ ಎಲ್ಲಿರುತ್ತೆ, ಅಲ್ಲಿ ರಾಯರಿದ್ದೇ ಇರ್ತಾರೆ ಅಂತಲೇ ಹೇಳ್ಬೋದು. ನಾನು ಹೇಳೋದಿಷ್ಟು, ಅನ್ಯಾಯದಿಂದ ಬದುಕೋದಂತೂ ಬೇಡ, ಸತ್ಯ ಧರ್ಮದಿಂದ ನಮ್ಮ ಕೈಲಾದಷ್ಟು ಒಬ್ರಿಗೆ ಹೆಲ್ಪ್ ಮಾಡಿ ಒಂದು ಮುಂದೆ ದಾರಿಯಿಂದ ಒಬ್ರಿಗೆ ಹೆಲ್ಪ್ ಮಾಡೋ ಅಷ್ಟು ಇದ್ದರೆ ಸಾಕು. ನಾವು ಒಂದು ತುತ್ತು ಅನ್ನೋದಾದರೂ ಸರಿಯೇ ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಬೇಕು. ಆವಾಗಲೇ ನಮಗೆ ರಾಯರು ನಮ್ಮ ಜೊತೇಲಿ ಇರ್ತಾರೆ ಅಂತಲೇ ಹೇಳ್ಬೋದು. ನಮಗಿನ್ನೇನು ಬೇಡ, ನಮಗೆ ಧರ್ಮದಿಂದ ನಡೆಯೋ ದಾರಿ ತೋರಿಸ್ಲಿ ರಾಯರು. ಅನ್ಯಾಯ ಅನ್ನೋದು ಬೇಡ, ಯಾವುದೇ ಜಗಳ ದೂಟಿ ಅನ್ನೋದು ಬೇಡ. ನಾವು ಇರೋ ಗಂಟ ನಮಗೆ ಧರ್ಮದಿಂದ ನಡೆದು ಒಂದು ದಿನ ಒಳ್ಳೆತನದಿಂದ ಹೋಗಬೇಕು ಅನ್ನೋದಷ್ಟೇ.
ತುಂಬಾ ಖುಷಿ ಆಯಿತು. ನಾನು 21 ದಿನದ ರಥ ಮುಗಿಸ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬಾ ಅಡೆಚಡೆಗಳೆಲ್ಲ ಬಂತು. ನಾನು ಪೂಜೆ ಕೂತ್ಕೊಂಡಾಗಲೆಲ್ಲನೂ ತುಂಬ ನಂಗೆ ಅಡೆಚಡೆ ಆಯಿತು. ಆ ಪೂಜೆ ಮುಗಿಸೋದ್ರಲ್ಲಿ ಯಾರಾದರೂ ಬಂದು ನನ್ನನ್ನು ಎದ್ದೇಳಿಸ್ಬಿಡೋರು, ಇಲ್ಲ ಏನಾದರೂ ಒಂದು ನಡೀತಾನೆ ಇತ್ತು. ಆದರೂ ಕೂಡ ನಾನು ಬಿಡಲಿಲ್ಲ. ನಾನು 21 ದಿನದ ರಥನ ಮುಗಿಸ್ದೆ. ಹಾಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಪೂಜೆ ಮಾಡೋಕೆ ಕೂತ್ಕೊಂಡಾಗಲೆಲ್ಲ ಏನಾದರೂ ಒಂದು ನಡೀತಾನೆ ಇತ್ತು. ಇಲ್ಲ ಯಾರ್ದಾದ್ರು ಎಮರ್ಜೆನ್ಸಿ ಕಾಲ್ ಬರೋದು, ಇಲ್ಲ ಯಾರಾದ್ರು ಬಂದು ಮಾತಾಡ್ಸೋಕೆ ಬರೋರು, ಇಲ್ಲ ಪೂಜೆ ಕೂತ್ಕೊಂಡಿರೋಗ, ಇಲ್ಲ ಏನೇನೋ ಒಂದು ಆಗ್ತಾನೆ ಇತ್ತು. ಆ ಪೂಜೆಯಲ್ಲೂ ಕೂಡ ನನಗೆ ರಾಯರು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ನನಗೆ ಇದು ರಾಯರು ಕೊಟ್ಟ ಪರೀಕ್ಷೆ, ಅಗ್ನಿ ಪರೀಕ್ಷೆ ಏನೋ ಅಂತ ಅನ್ಕೋತೀನಿ. ಪೂಜೆ ಮಾಡ್ತಾರ, ನನ್ನ ನಂಬ್ತಾರ ಇವರು ಅನ್ನೋದೊಂದು ಪರೀಕ್ಷೆ ಕೊಟ್ರ ಏನೋ ರಾಯರು ಅಂತಲೇ ಗೊತ್ತಿಲ್ಲ ನನಗೆ. ಆದರೂ ಕೂಡ ನಾನು ರಾಯರ ಪರೀಕ್ಷೆಯಲ್ಲಿ ಯಶಸ್ವಿ ಆಗಿದ್ದೀನಿ ಅಂತಲೇ ಹೇಳ್ಬೋದು. ರಾಯರು ನನ್ನ ಬೆನ್ತಟ್ಟಿ ನನ್ನ ಬೆನ್ನೆಲುಬಾಗಿ ನಿಂತವ್ರೆ ಅಂತಲೇ ಹೇಳ್ಬೋದು. ದಾರಿ ದೀಪವಾಗವ್ರೆ, ನಮ್ಮನೆ ದ್ವೀಪ ಅವರೇ ಅಂತಲೇ ಹೇಳ್ಬೋದು. ಹಾಗೆ ನಮ್ಮನೆ ದೇವ್ರು ಬಂದು ವೆಂಕಟರಮಣ ಸ್ವಾಮಿ. ನೋಡಿ, ಇವತ್ತು ಪೂಜೆ ನಂತರ ನನಗೆ ವೆಂಕಟರಮಣ ಸ್ವಾಮಿದು ಕೂಡ ವರ ಸಿಕ್ಕಿದೆ. ಹಾಗೆ ರಾಘವೇಂದ್ರ ಸ್ವಾಮಿದು ಕೂಡ ನನಗೆ ವರ ಸಿಕ್ಕಿದೆ. ರಾಘವೇಂದ್ರ ಸ್ವಾಮಿ ವರ ಕೊಟ್ಟಿರೋದು ಇಲ್ಲಿ ಕೆಳಗಡೆ ಮಿಸ್ ಆಗಿದೆ, ಕಾಣಿಸ್ತಾ ಇಲ್ಲ ನಿಮಗೆ ಹೂ. ರಾಘವೇಂದ್ರ ಸ್ವಾಮಿ ಫೋಟೋದಿಂದನೂ ಕೂಡ ನನಗೆ ವರ ಕೊಟ್ಟಿದ್ದಾರೆ. ಹಾಗೆ ವೆಂಕಟರಮಣ ಸ್ವಾಮಿ ಫೋಟೋದಿಂದನೂ ನೋಡ್ಬೋದು. ಲಕ್ಷ್ಮಿ ಫೋಟೋದ ಮುಂದೆ ಬಂದಿದೆ ಹೂವು. ಆ ಫೋಟೋದಿಂದ ಲಕ್ಷ್ಮಿ ಫೋಟೋ ಮಧ್ಯೆ ಬಂದು ಸಿಕ್ಕಿದೆ ಹೂವು ಅಂತಲೇ ಹೇಳ್ಬೋದು. ಲಕ್ಷ್ಮಿ ವೆಂಕಟರಮಣ ಸ್ವಾಮಿ ಇಬ್ಬರು ನಮಗೆ ಬೆಂಬಲವಾಗಿದ್ದಾರೆ, ನಮ್ಮನೆ ದ್ವೀಪವಾಗಿದ್ದಾರೆ. ನಾನು ಯಾವುದೇ ಯಾರಿಗೂ ಮೋಸ ಮಾಡಿಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ. Thank you friends. ಯಾರೆಲ್ಲ ನಿಮಗೂ ಕಷ್ಟ ಇದೆ, ರಾಯರ್ನ ನೆಂದು ಒಂದು ತುಪ್ಪದ ದೀಪ, ಮಣ್ಣಿನ ದೀಪ ಹಚ್ಚಿ ಪೂಜೆ ಮಾಡಿ, ನಿಮಗೂ ಕೂಡ ಕಷ್ಟ ಪರಿಹಾರ ಆಗುತ್ತೆ. ಹಾಗೆ ರಾಯರು ನಿಮ್ಮ ಜೊತೆ ಇರ್ತಾರೆ ಅಂತಲೇ ಹೇಳ್ಬೋದು. Thank you friends, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.